ತಾಲೂಕು ಕಚೇರಿಯ ಮುಂಭಾಗ ಬಗರ್ ಹುಕುಂ ಸಾಗುವಳಿದಾರರಿಗೆ ಹಕ್ಕುಪತ್ರ ನೀಡಲು ಹಾಗೂ ಜಮೀನಿನ ದುರಸ್ತಿ ಮತ್ತು ಪೋಡು ಮಾಡಲು ಆಗ್ರಹಿಸಿ ಪ್ರತಿಭಟನೆ ಮಾಡಲಾಯಿತು. ಪ್ರತಿಭಟನಾಕಾರರನ್ನುದ್ದೇಶಿಸಿ ಮಾತನಾಡಿದ ಎಐಕೆಕೆಎಂಎಸ್ನ ಜಿಲ್ಲಾ ಸಂಚಾಲಕ ಎಚ್ಎಂ ಬಸವರಾಜ್, ಸುಮಾರು 80-90 ವರ್ಷಗಳಿಂದ ಭೂಹೀನ ಮತ್ತು ಬಡ ರೈತ ಕೃಷಿ ಕಾರ್ಮಿಕರು ಕಂದಾಯ ಹಾಗೂ ಅರಣ್ಯದ ಕುರುಚಲು ಗಿಡ, ಕಲ್ಲು ಭೂಮಿ ಇರುವ ಪ್ರದೇಶಗಳಲ್ಲಿ ತಮ್ಮ ಜೀವನೋಪಾಯಕ್ಕಾಗಿ ಸಾಗುವಳಿ ಮಾಡುತ್ತಿದ್ದಾರೆ. ಬಹುಪಾಲು ರೈತರಿಗೆ ಇದರಿಂದ ಬರುವ ಅಲ್ಪ ಸ್ವಲ್ಪ ವರಮಾನವೇ ಜೀವನಾಧಾರವಾಗಿದೆ. ಇಲ್ಲಿಯವರೆಗೆ ಆಳ್ವಿಕೆ ಮಾಡಿದ ಎಲ್ಲ ಸರ್ಕಾರಗಳಿಗೂ ಈ ಬಡ ರೈತರ ಜೀವನದ ವಸ್ತುಸ್ಥಿತಿ ಅರಿವಿದ್ದೇ ಸರ್ಕಾರಕ್ಕೆ ಸೇರಿದ ಜಮೀನಿನಲ್ಲಿ ಉಳುಮೆಗೆ ಅವಕಾಶ ಕೊಡುತ್ತಾ ಬಂದಿದೆ. ಸರ್ಕಾರವು ಬಗರ್ ಹುಕುಂ ಸಾಗುವಳಿದಾರರಿಗೆ ಹಕ್ಕುಪತ್ರ ಕೊಡುವುದೆಂದರೆ ದೊಡ್ಡ ಕರುಣೆ ಅಥವಾ ಭಿಕ್ಷೆಯಲ್ಲ, ಅದು ನ್ಯಾಯಬದ್ಧವಾಗಿ ಕೊಡಬೇಕಾಗಿರುವ ಹಕ್ಕು. ರಾಜ್ಯದ ಹಲವೆಡೆ ಭೂಮಿಯನ್ನು ಸಕ್ರಮ ಮಾಡಿಕೊಳ್ಳಲು ಅರ್ಜಿ 50, 53ನ್ನು ಹಾಕಿ ಹಕ್ಕುಪತ್ರಕ್ಕಾಗಿ ದಶಕಗಳಿಂದ ಕಾಯುತ್ತಿದ್ದಾರೆ. ಇತ್ತೀಚೆಗೆ ಸರ್ಕಾರದ ಹೊಸ ಆದೇಶದ ಪ್ರಕಾರವೂ ಅರ್ಜಿ 57ನ್ನು ಸಹ ಹಾಕಿದ್ದಾರೆ. ಆದರೆ ಸರ್ಕಾರದಿಂದ ಸಕಾರಾತ್ಮಕವಾದ ಪ್ರತಿಕ್ರಿಯೆ ಬರದೆ ಈ ಅರ್ಜಿಯನ್ನೇ ತಿರಸ್ಕರಿಸುವಂತಹ ಘಟನೆಗಳು ಈ ರೈತರಿಗೆ ಅತ್ಯಂತ ನಿರಾಸೆಯನ್ನು ತಂದಿದೆ. ಬುಡಕಟ್ಟು ಜನಾಂಗ ಮತ್ತು ಆದಿವಾಸಿಗಳಿಗೆ ಅವರ ಜಮೀನನ್ನು ಕಿತ್ತುಕೊಳ್ಳುವುದಷ್ಟೇ ಅಲ್ಲ, ಅವರನ್ನು ಅಲ್ಲಿಂದ ಒಕ್ಕಲೆಬ್ಬಿಸಲಾಗುತ್ತಿದೆ. ಕಾಡಂಚಿನ ಬದುಕನ್ನು ಬಿಟ್ಟರೆ ಅವರಿಗೆ ಬೇರೆ ಯಾವುದೇ ಆದಾಯದ ಮೂಲವಿಲ್ಲ. ಬೇರೆ ಕಸುಬು ತಿಳಿಯದ ಈ ಜನರು ಸರ್ಕಾರದ ಈ ಕ್ರಮದಿಂದಾಗಿ ಭಿಕ್ಷೆ ಬೇಡುವ ಸ್ಥಿತಿಗೆ ತಳ್ಳಲ್ಪಟ್ಟಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರೇಡ್ 2 ತಹಸೀಲ್ದಾರ್ ಶ್ರೀಧರ್ ಅವರು ಮನವಿ ಪತ್ರ ಸ್ವೀಕರಿಸಿದರು. ಪ್ರತಿಭಟನೆಯಲ್ಲಿ ಎಐಡಿವೈಒ ಸುನಿಲ್, ಹಿರೇಹಳ್ಳಿ ಬಿ ಗ್ರಾಮದ ರಂಗರಾಜು, ಕೃಷ್ಣೇಗೌಡ, ಮಂಜು, ಸ್ವಾಮಿಗೌಡ, ಮುರುಗನಹಳ್ಳಿ ಗುರುಸ್ವಾಮಿ, ಹೊಮ್ಮರಗಳ್ಳಿ ಶ್ರೀನಿವಾಸ್ ಮೂರ್ತಿ ಸೇರಿದಂತೆ ಹಲವರು ಭಾಗವಹಿಸಿದ್ದರು.
ರೈತರಿಗೆ ಉಳುಮೆ ಮಾಡ್ತಿರೋ ಭೂಮಿಗೆ ಹಕ್ಕುಪತ್ರ ನೀಡಲೇಬೇಕು, ನೀಡಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು.
DC meeting ಇದೆ, ತಾಲೂಕು ಆಫೀಸ್ ಬೇರೆ ಮೀಟಿಂಗ್ ಇದೆ ಅಂತ ಹೊರಟೋಗ್ತಾರೆ. ಆ ಇನ್ ಟೈಮ್ ಮಾಡ್ಕೊಡ್ಬೇಕು. ಪಾಪ ರೈತರು ಗೊತ್ತಿಲ್ಲ, ಅದೇ ಮೀಟಿಂಗ್ ಇದೆ ಅಂತ ಹೊರಟೋಗ್ತಾರೆ. ಇವರು ಮೀಟಿಂಗ್ ಇದೆಯೋ ಇಲ್ಲೋ ಗೊತ್ತಾಗಲ್ಲ. ಅದ್ರಲ್ಲಿ ನೋಟಿಸ್ ಮುಂಚೆನೇ ಅನ್ಸ್ಬೇಕಲ್ವಾ? ಈಗ ಇಲ್ಲಿ ಕೊಡ್ತಾರೆ, ಏನೋ ಅಪ್ಲಿಕೇಶನ್ ಅಂತ ಬಂದ್ಬಿಡ್ತಾರೆ, ಇನ್ ಟೈಮ್ ಕೊಡಲ್ಲ. ಅದನ್ನ ಸ್ಪಾಟಲ್ಲೇ ಕ್ಲಿಯರ್ ಮಾಡೋ ಅಂಥದ್ದು ಬೇಗ ಮಾಡ್ಕೊಡೋ ರೀತಿ ಮಾಡಬೇಕು. ಮೇನಾಗಿ ತಾಲೂಕು ಆಫೀಸಲ್ಲೇ ಕರೆಂಟ್ ಇಲ್ಲ ಅಂದ್ರೆ ಹೆಂಗೆ? ತಾಲೂಕು ಆಫೀಸಲ್ಲೇ ಕರೆಂಟ್ ಇಲ್ಲ, ಒಂದು ಅದನ್ನು ಪ್ರಿಂಟ್ ತಗೋಬೇಕಾದ್ರೆ ಕರೆಂಟ್ ಇಲ್ಲ ಅಂತಾರೆ. ಎಡ್ ತಾಲೂಕಿಗೆ ಇದು ಒಂದು ಇದಿದ್ದಂಗೆ, ಇಲ್ಲೇ ಕರೆಂಟ್ ಇಲ್ಲ ಅಂದ್ರೆ ಹೆಂಗೆ? ಅದ್ರ ಇಲ್ಲಿ UPS ಮೂಲಕ ಏನೋ ಅದನ್ನ ಜನಗಳಿಗೆ ತಲುಪೋ ರೀತಿ ಮಾಡಬೇಕು.
ಇಂದೂರು ತಾಲೂಕು ಅಂತ ಹೆಸರಾಗಿದೆ. ಕಳೆದು ನೋಡಿದ್ರೆ ಯಾವ ಮೂಲೆ ಮೂಲೆ ಹಳ್ಳಿಗಳಲ್ಲೂ ನೋಡಿದ್ರೆ ಒಂದು ಒಂದು ಜಮೀನಿಂದ ಇನ್ನೊಂದು ಜಮೀನಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ಓಣಿಗಳಿರೋದಿಲ್ಲ. ಓಣಿಗಳನ್ನ ಬಿಡಿಸ್ಕೊಡಿ ಅಂತ ಬಂದರೆ ಪೋಡಾಗಿಲ್ಲ, ಹಕ್ಕುಪತ್ರ ಇಲ್ಲ ಅಂತ ರೈತರಿಗೆ ಕಾರಣ ಹೇಳ್ತಾ ಇದ್ದಾರೆ. ಆ ಕಾರಣನ ಮರೆತು ದಯಮಾಡಿ ಈಗೇನು ಸರ್ಕಾರ ಆದೇಶ ಹೊರಡಿಸಿದೆ, ಸೆಂಟ್ರಲ್ ಗೌರ್ಮೆಂಟ್ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಏನು ಆದೇಶ ಹೊರಡಿಸಿದೆ, ಆದೇಶದ ಮೇರೆಗೆ ಅಧಿಕಾರಿಗಳು ಇನ್ನು ಮುಂದೆ ರೈತರ ಬಗ್ಗೆ ಕಾಳಜಿ ಇಟ್ಟು ಕೆಲಸ ಮಾಡ್ಕೊಳ್ಳಿ ಅಂತ ಮನವಿ ಮಾಡ್ತಾಯಿದ್ದೀವಿ ಸರ್.